I maintain that truth is a pathless land and cannot be approached by any path whatsoever, by any religion, by any sect. Truth being limitless, unconditioned, unapproachable by any path whatsoever, cannot be organized.
ಸತ್ಯ ಅನ್ನೋದು ಆ ಅಲ್ಟಿಮೇಟ್ ಟ್ರೂತ್, ಅದು ಯಾವುದೇ ರೆಡಿಮೇಡ್ ದಾರಿ ಮೂಲಕ ಸಿಗಲ್ಲ.
ಹಾಗಾದ್ರೆ ಈ ಧರ್ಮಗಳು, ಗುರುಗಳು, ಈ ಸ್ಪಿರಿಚುವಲ್ ಪ್ರಾಕ್ಟೀಸಸ್, ಮೆಡಿಟೇಷನ್ ಟೆಕ್ನಿಕ್ಸು, ಇವುಗಳ ಪಾತ್ರವೇನು? ಇವು ಸತ್ಯಕ್ಕೆ ದಾರಿ ಆಗಲ್ವಾ? Simple Samvaada Kannada YouTube ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ನಾವು jiddu krishnamurti JK ಅವರ ವಿಚಾರಧಾರೆಗಳ ಬಗ್ಗೆ ಮಾತಾಡ್ತಾ ಇದ್ವಿ. ಆ ಸೀರೀಸ್ನ ಕಂಟಿನ್ಯೂಯೇಷನ್ ಇದು. ಇವತ್ತು ಅವರ ಒಂದು ತುಂಬಾನೇ ಮುಖ್ಯವಾದ ಟೀಚಿಂಗ್, ಬಹುಶಃ ಅವರ ಕೋರ್ ಟೀಚಿಂಗ್ ಅಂತ ಹೇಳ್ಬೋದೇನೋ, ಅದರ ಬಗ್ಗೆ ಮಾತಾಡೋಣ. ಆ ಟೀಚಿಂಗ್ ಏನಪ್ಪಾ ಅಂದ್ರೆ truth is a pathless land. ಕೇಳೋಕ್ simple ಅನ್ಸುತ್ತಲ್ವಾ?
ಸತ್ಯ ಅನ್ನೋದು ಆ ಅಲ್ಟಿಮೇಟ್ ಟ್ರೂತ್, ಅದು ಯಾವುದೇ ರೆಡಿಮೇಡ್ ದಾರಿ ಮೂಲಕ ಸಿಗಲ್ಲ.
ಆದರೆ ಇದು ತುಂಬಾ ಪ್ರೊಫೌಂಡ್ ಆದ ವಿಚಾರ. ಈ ಮಾತುಗಳನ್ನು JK ಅವರು 1929ರಲ್ಲಿ ಹೇಳಿದ್ದು. ಅವರಿಗಾಗಿಯೇ ಒಂದು ದೊಡ್ಡ ಇಂಟರ್ನ್ಯಾಷನಲ್ ಆರ್ಗನೈಸೇಷನ್ ಶುರು ಮಾಡಿದ್ರು, ಆರ್ಡರ್ ಆಫ್ the star ಅಂತ. ಅದನ್ನು ವಿಸರ್ಜನೆ ಮಾಡುವಾಗ, ಅದನ್ನು dissolved ಮಾಡುವಾಗ ಹೇಳಿದ ಮಾತುಗಳು.
ಹೌದು, ಸಾವಿರಾರು ಜನ ಅವರನ್ನೇ ವರ್ಲ್ಡ್ ಟೀಚರ್ ಅಂತ ನಂಬಿದ್ರು ಆಗ.
ಎಕ್ಸಾಕ್ಟ್ಲಿ, ಅವರ ಮುಂದೆನೇ ಇದನ್ನು ಹೇಳಿದ್ರು. ಸೊ ಇದರ ಬಗ್ಗೆ ಸ್ವಲ್ಪ ಮಾತಾಡೋಣ, ಇದನ್ನು ಸ್ವಲ್ಪ ಅನ್ಪ್ಯಾಕ್ ಮಾಡೋಣ.
ಖಂಡಿತ. ಬೇಸಿಕ್ಲಿ JK ಅವರು ಹೇಳೋದೇನು ಅಂದ್ರೆ, ಯಾವುದೋ ಒಂದು ರಿಲಿಜನ್ ಇರ್ಬೋದು, ಒಂದು ಪಂಥ, ಒಬ್ಬ ಗುರು, ಒಂದು ಫಿಲಾಸಫಿ ಅಥವಾ ಒಂದು ಆರ್ಗನೈಸೇಷನ್, ಇವುಗಳ ಮೂಲಕ ಸತ್ಯ ಸಿಗಲ್ಲ ಅಂತ.
ಯಾಕೆ ಸಿಗಲ್ಲ?
ಯಾಕಂದ್ರೆ ಅವರ ಪ್ರಕಾರ ಸತ್ಯ ಅನ್ನೋದು ಲಿಮಿಟ್ಲೆಸ್, ಅದಕ್ಕೆ ಎಲ್ಲೆಗಳಿಲ್ಲ, ಅದು ಅನ್ಕಂಡಿಷನ್ಡ್, ಮತ್ತೆ ಅದು ಯಾವಾಗ್ಲೂ ಜೀವಂತವಾಗಿದೆ, ಫ್ರೆಶ್ ಆಗಿದೆ, it's living. ನೀವೊಂದು ದಾರಿಯನ್ನ ಫಾಲೋ ಮಾಡಿದ್ರೆ ಅದು ಯಾರೋ ಹಾಕ್ಕೊಟ್ಟ ದಾರಿ ಆಗತ್ತಲ್ವಾ?
ಹ್ಮ್ ಹ್ಮ್ ಹ್ಮ್
ಅದು ಹಳೆಯದು, ಅದು ನಿಮ್ಗೆ ಸೆಕೆಂಡ್ ಹ್ಯಾಂಡ್ ನಾಲೆಡ್ಜ್. ಸತ್ಯ ಹಾಗಿಲ್ಲ, ಅದನ್ನ ಪ್ರತಿಯೊಬ್ರು ತಾವೇ ಹೊಸದಾಗಿ, ಡೈರೆಕ್ಟ್ಲಿ, ಸ್ವಂತವಾಗಿ ನೋಡ್ಬೇಕು, ಅನುಭವಿಸ್ಬೇಕು.
ಹ್ಮ್ ಓ, ಡೈರೆಕ್ಟ್ಲಿ ಅಂದ್ರೆ ಬೇರೆಯವರ ಎಕ್ಸ್ಪೀರಿಯನ್ಸ್ ನಮಗೆ ಗೈಡ್ ಆಗೋಕ್ ಸಾಧ್ಯ ಇಲ್ವೇ?
ಆಗತ್ತೆ, ಆದ್ರೆ ಅದು ಸತ್ಯದ ನೇರ ಅನುಭವ ಆಗಲ್ಲ. JK ಒಂದು ಕತೆ ಹೇಳ್ತಾರೆ, ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಡೆವಿಲ್ ಮತ್ತೆ ಅವನ ಫ್ರೆಂಡ್ ದಾರಿಲಿ ಹೋಗ್ತಿರ್ತಾರೆ. ಆಗ ಒಬ್ರು ವ್ಯಕ್ತಿ ಕೆಳಗೆ ಬಗ್ಗಿ ನೆಲದಿಂದ ಏನೋ ಒಂದು ಹೊಳೆಯೋ ವಸ್ತುವನ್ನ ಎತ್ಕೊಂಡು ಜೇಬಿಗೆ ಹಾಕೊಳ್ತಾರೆ. ಆಗ ಡೆವಿಲ್ನ ಫ್ರೆಂಡ್ ಕೇಳ್ತಾನೆ, ಏನದು ಅವನೆತ್ಕೊಂಡಿದ್ದು ಅಂತ. ಅದಕ್ಕೆ ಡೆವಿಲ್ ಹೇಳ್ತಾನೆ, ಓ, ಅದು ಸತ್ಯದ ಒಂದು ತುಣುಕು, ಅಂದ್ರೆ ಅ ಪೀಸ್ ಆಫ್ ಟ್ರೂತ್ ಅಂತ.
ಅದಕ್ಕೆ ಫ್ರೆಂಡಿಗೆ ಗಾಬರಿಯಾಗಿ, ಅಯ್ಯೋ, ಹಾಗಾದ್ರೆ ನಿನ್ಗಿನ್ಮೇಲೆ ಬಿಸ್ನೆಸ್ ಎಲ್ಲ ಕಷ್ಟ ಆಗುತ್ತಲ್ಲ ಅಂತಾನೆ.
ಹೌದು, ಸತ್ಯ ಸಿಕ್ಬಿಟ್ರೆ ಡೆವಿಲ್ಗೆ ಕೆಲಸ ಇರಲ್ಲ ಅಲ್ವಾ?
ಹಾ, ಅದಕ್ಕೆ ಡೆವಿಲ್ ನಗ್ತಾ ಹೇಳ್ತಾನಂತೆ, not at all, ಅದ್ರಿಂದ ಏನೂ ಪ್ರಾಬ್ಲಮ್ ಇಲ್ಲ, I am going to let him organise it.
Organise it ಅಂದ್ರೆ?
ಅಂದ್ರೆ ಆ ಸಿಕ್ಕಿದ ಸತ್ಯದ ತುಣುಕನ್ನ ಇಟ್ಕೊಂಡು ಆ ವ್ಯಕ್ತಿ ಅದಕ್ಕೊಂದು ಸಿಸ್ಟಮ್, ಒಂದು ಸ್ಟ್ರಕ್ಚರ್, ಒಂದು ಆರ್ಗನೈಸೇಷನ್ ಕಟ್ಟಿಬಿಡ್ತಾನೆ. ಯಾವಾಗ ನಾವು ಸತ್ಯವನ್ನ ಆರ್ಗನೈಸ್ ಮಾಡ್ತೀವೋ, ಅದಕ್ಕೊಂದು ಚೌಕಟ್ಟು ಹಾಕ್ತೀವೋ, ಆಗ ಅದು ಸತ್ ಹೋಗುತ್ತೆ.
ಓ.
ಅದು ಕೇವಲ ಒಂದು ನಂಬಿಕೆ, ಒಂದು ಬಿಲೀಫ್, ಒಂದು ಡಾಗ್ಮಾ ಆಗಿ ಉಳಿಯುತ್ತೆ. ಜೀವಂತ ಸತ್ಯ ಸತ್ ಹೋಗುತ್ತೆ.
ವಾವ್, ಇದು ನಿಜವಾಗ್ಲೂ ಇಂಟ್ರೆಸ್ಟಿಂಗ್ ಆಗಿದೆ. ಹಾಗಾದ್ರೆ ಈ ಧರ್ಮಗಳು, ಗುರುಗಳು, ಈ ಸ್ಪಿರಿಚುವಲ್ ಪ್ರಾಕ್ಟೀಸಸ್ಸು, ಮೆಡಿಟೇಷನ್ ಟೆಕ್ನಿಕ್ಸು, ಇವುಗಳ ಪಾತ್ರವೇನು? ಇವು ಸತ್ಯಕ್ಕೆ ದಾರಿ ಆಗಲ್ವಾ?
JK ಪ್ರಕಾರ ಇದೆಲ್ಲವೂ ಮುಖ್ಯವಾಗಿ ಬಿಲೀಫ್ ಸಿಸ್ಟಮ್ಸ್ ಮೇಲೆ ನಿಂತಿವೆ, ಅಥವಾ ಯಾರೋ ಒಬ್ಬರ ಅಥಾರಿಟಿ ಮೇಲೆ, ಅಥವಾ ಒಂದು ಪ್ರಾಕ್ಟೀಸ್, ಒಂದು ಅಭ್ಯಾಸದ ಮೇಲೆ ನಿಂತಿವೆ. ಇವು ನಮ್ಮ ಸ್ವಂತ ಹುಡುಕಾಟವನ್ನ, ನಮ್ಮ ಡೈರೆಕ್ಟ್ ಪರ್ಸೆಪ್ಷನ್ ಇದೆಯಲ್ಲ, ನೇರವಾದ ಗ್ರಹಿಕೆ, ಅದನ್ನ ನಿಲ್ಸ್ಬಿಡ್ತವೆ ಅಥವಾ ಮಂದಗೊಳಿಸ್ತವೆ. ಫೇಮಸ್ ಮಾತಿದೆ, the moment you follow someone, you cease to follow truth.
ಓ.
ಅಂದ್ರೆ ನೀವು ಯಾರನ್ನಾದ್ರೂ ಫಾಲೋ ಮಾಡಕ್ಕೆ ಶುರು ಮಾಡಿದ ತಕ್ಷಣ ನೀವು ಸತ್ಯವನ್ನ ಹಿಂಬಾಲಿಸುವುದನ್ನ ನಿಲ್ಲಿಸ್ತೀರಿ. ಇದು ಒಂದು ತರಹದ ಡಿಪೆಂಡೆನ್ಸ್, ಒಂದು ಅವಲಂಬನೆ. ಅದು ಒಂದು ಪಂಜರ, ಒಂದು ಕೇಜ್ ಇದ್ದ ಹಾಗೆ.
ಕಂಫರ್ಟಬಲ್ ಆಗಿರ್ಬೋದು, ಸೇಫ್ ಅನ್ಸ್ಬೋದು, ಆದ್ರೆ ಅದು ಫ್ರೀಡಮ್ ಅಲ್ಲ ಅಂತೀರಾ?
ಎಕ್ಸಾಕ್ಟ್ಲಿ, ಅದು ಸ್ವಾತಂತ್ರ್ಯ ಅಲ್ಲ.
ಸರಿ, ಈಗ ಹೊರಗಡೆ ದಾರಿನೇ ಇಲ್ಲ ಅಂತಾಯ್ತು, ಯಾರನ್ನೂ ಫಾಲೋ ಮಾಡಬಾರ್ದು ಅಂತನೂ ಆಯ್ತು. ಹಾಗಾದ್ರೆ ಸತ್ಯವನ್ನ ಡಿಸ್ಕವರ್ ಮಾಡೋದು ಹೇಗೆ? What does this all mean? ದಾರಿನೇ ಎಲ್ಲಿ ಹುಡುಕೋದು?
ಹಾ, JK ಹೇಳೋದು ಹೊರಗಡೆ ದಾರಿ ಇಲ್ಲ, ನಿಜ. ಆದ್ರೆ ದಾರಿ ನಮ್ಮೊಳಗೆ ಇದೆ.
ನಮ್ಮೊಳಗೆ?
ಹೌದು. ಅದಕ್ಕೆ ಅವ್ರು ಜಾಸ್ತಿ ಒತ್ತು ಕೊಡೋದು ಸೆಲ್ಫ್ ನಾಲೆಜ್ ಮೇಲೆ, ಅಂದ್ರೆ ಸ್ವಯಂ ತಿಳುವಳಿಕೆ, ಅಥವಾ ಅದಕ್ಕೆ ಅವರು ಚಾಯ್ಸ್ಲೆಸ್ awareness ಅಂತ ಕರೀತಾರೆ.
ಚಾಯ್ಸ್ಲೆಸ್ awareness ಅಂದ್ರೆ?
ಅಂದ್ರೆ ನಮ್ಮ ಯೋಚನೆಗಳು, ನಮ್ಮ ಇಮೋಷನ್ಸ್, ನಮ್ಮ ಭಯಗಳು, ನಮ್ಮ ರಿಯಾಕ್ಷನ್ಸ್ ಇವೆಲ್ಲವನ್ನ ಅವು ಬಂದಾಗ ಅವುಗಳನ್ನ ಒಳ್ಳೆಯದು ಕೆಟ್ಟದು ಅಂತ ಜಡ್ಜ್ ಮಾಡ್ದೆ, ಅದನ್ನ ಬದಲಾಯಿಸೋಕೆ ಟ್ರೈ ಮಾಡ್ದೆ, ಅವು ಹೇಗಿವ್ಯೋ ಹಾಗೆ ಸುಮ್ನೆ ಗಮನಿಸೋದು, ಅಬ್ಸರ್ವ್ ಮಾಡೋದು.
ಓಕೆ, ಜಸ್ಟ್ ಗಮನಿಸೋದು.
ಹೌದು. ಫಾರ್ ಎಕ್ಸಾಂಪಲ್, ಯಾರಾದ್ರೂ ನಮ್ಮನ್ನ ಕ್ರಿಟಿಸೈಸ್ ಮಾಡಿದಾಗ ತಕ್ಷಣ ಕೋಪ ಬರುತ್ತಲ್ವಾ?
ಬರುತ್ತೆ.
ಆ ಕೋಪ ಯಾಕ್ ಬಂತು? ಆ ಕ್ಷಣದಲ್ಲಿ ದೇಹದಲ್ಲೇನಾಗ್ತಿದೆ, ಮನಸ್ಸಲ್ಲಿ ಯಾವ ತರಹದ ಯೋಚನೆಗಳು ಬರ್ತಿವೆ, ಇದನ್ನೆಲ್ಲ ಒಂದು ಅಂತರದಿಂದ ಸುಮ್ಮನೆ ಗಮನಿಸೋದು, ಯಾವುದೇ ಜಡ್ಜ್ಮೆಂಟ್ ಇಲ್ದೆ.
ಇದು ಕೇಳೋಕೆ ಸಿಂಪಲ್ ಅನ್ಸಿದ್ರೂ ಪ್ರಾಕ್ಟಿಕಲಿ ಕಷ್ಟ ಅನ್ಸುತ್ತೆ. ಯಾಕಂದ್ರೆ ನಾವು ತಕ್ಷಣ ರಿಯಾಕ್ಟ್ ಮಾಡ್ತೀವಿ, ಜಡ್ಜ್ ಮಾಡ್ತೀವಿ, ಅದನ್ನ ಸರಿ ಮಾಡೋಕ್ ಹೋಗ್ತೀವಿ.
ಜಸ್ಟ್ ಸುಮ್ಮನೆ ನೋಡೋದು ಅಂದ್ರೆ?
ಹೌದು, ಅದೇ ಚಾಲೆಂಜ್. ಖಂಡಿತ ಕಷ್ಟ. ಅದಕ್ಕೆ ಇದೊಂದು ಟೆಕ್ನಿಕ್ ಅಲ್ಲ ಅಂತಾರೆ ಜೆಕೆ. ಇದೊಂದು ನಿರಂತರವಾದ awareness, ಒಂದು ಎಚ್ಚರದ ಸ್ಥಿತಿ. ಹೀಗೆ ಗಮನಿಸ್ತಾ ಗಮನಿಸ್ತಾ ಹೋದ ಹಾಗೆ ನಮ್ಮ ಮನಸ್ಸಿನ ಪ್ಯಾಟರ್ನ್ಸ್, ಅದರ ಮೂವ್ಮೆಂಟ್ಸ್ ನಮಗೆ ಅರ್ಥ ಆಗೋಕ್ ಶುರುವಾಗುತ್ತೆ. ಈ ತಿಳುವಳಿಕೆಯಿಂದಲೇ, ಆ ಅಂಡರ್ಸ್ಟ್ಯಾಂಡಿಂಗಿಂದಲೇ ಮನಸ್ಸು ತಾನಾಗೇ ಶಾಂತ ಆಗತ್ತೆ, ಕ್ವಯಟ್ ಆಗತ್ತೆ. ಆ ಸ್ಟಿಲ್ನೆಸ್ಸಲ್ಲಿ, ಆ ಮೌನದಲ್ಲಿ ಸತ್ಯ ತಾನಾಗೇ ರಿವೀಲ್ ಆಗ್ಬೋದು. ಅದು ಯಾರೋ ತಂದ್ಕೊಡೋದಲ್ಲ. ಅವರ ಪೂರ್ತಿ ಉದ್ದೇಶವೇ ಮನುಷ್ಯನನ್ನ ಎಲ್ಲ ಲಿಮಿಟೇಷನ್ಸಿಂದ, ಎಲ್ಲ ಕಂಡೀಷನಿಂಗ್ಸಿಂದ, ಎಲ್ಲ ಭಯಗಳಿಂದ ಅಬ್ಸಲ್ಯೂಟ್ಲಿ ಅನ್ಕಂಡೀಷನಲಿ ಫ್ರೀ ಮಾಡೋದು.
ಅದಕ್ಕೇನೆ ಅವರು 1929ರಲ್ಲಿ ಆ ದೊಡ್ಡ ಸಂಸ್ಥೆಯನ್ನ, ತನಗಾಗಿ ಶುರು ಮಾಡಿದ ಸಂಸ್ಥೆಯನ್ನೇ ಬೇಡ ಅಂದಿದ್ದು, dissolved ಮಾಡಿದಲ್ವಾ?
ಎಕ್ಸಾಕ್ಟ್ಲಿ.
ಅದು ಬರೀ ಮಾತಲ್ಲ, ಅದು ಆಕ್ಷನ್. ತನ್ನನ್ನೇ ಗುರು ಅಂದ್ಕೊಂಡಿದ್ದ ಸಾವಿರಾರು ಜನರ ಮುಂದೆ ನಾನು ಗುರು ಅಲ್ಲ, ನನಗೆ ಫಾಲೋವರ್ಸ್ ಬೇಡ, ನೀವೇ ನಿಮ್ಗೆ ಬೆಳಕಾಗ್ಬೇಕು ಅಂತ ಹೇಳೋದು ಅದು ಸಾಮಾನ್ಯ ವಿಷಯ ಅಲ್ಲ.
ಖಂಡಿತವಾಗಿಯೂ. ತನ್ನದೇ ಅಥಾರಿಟಿಯನ್ನ ರಿಜೆಕ್ಟ್ ಮಾಡಿ ಪ್ರತಿಯೊಬ್ಬ ಇಂಡಿವಿಜುವಲ್ನ ಫ್ರೀಡಮ್ ಮತ್ತೆ ರೆಸ್ಪಾನ್ಸಿಬಿಲಿಟಿಯನ್ನ ಎತ್ತಿ ಹಿಡಿದಿದ್ದು ಅದು. ಅವರ ಜೀವನ ಪೂರ್ತಿ ಅವರ ಮೆಸೇಜಲ್ಲಿ ಒಂದು ಕನ್ಸಿಸ್ಟೆನ್ಸಿ ಇದೆ. What's fascinating is that consistency.
So ಇವತ್ತಿನ ಈ ಡಿಸ್ಕಷನ್ನ ಒಂದು ಕೀ ಟೇಕವೇ, ಒಂದು ಮುಖ್ಯ ಅಂಶ ಅಂದ್ರೆ ಸತ್ಯಕ್ಕೆ ಶಾರ್ಟ್ಕಟ್ಗಳಿಲ್ಲ, ರೆಡಿಮೇಡ್ ದಾರಿಗಳಿಲ್ಲ.
ಹೌದು.
ನಮ್ಮದೇ ಆದ awareness, ನಮ್ಮದೇ ತಿಳುವಳಿಕೆ ಬೇಕೇ ಬೇಕು.
ಆಬ್ಸಲ್ಯೂಟ್ಲಿ. ಕೇಳುಗರು ತಮ್ಮಷ್ಟಕ್ಕೆ ತಾವು ಕೆಲವು ಪ್ರಶ್ನೆಗಳನ್ನ ಕೇಳಿಕೋಬಹುದು.
ಖಂಡಿತ.
ಒಂದು, ನಾನು ಯಾವುದಾದ್ರೂ ನಂಬಿಕೆ ಅಥವಾ ಒಬ್ಬ ವ್ಯಕ್ತಿ, ಒಂದು ಗ್ರೂಪ್ ಅಥವಾ ಐಡಿಯಾಲಜಿ ಇದನ್ನ ಪ್ರಶ್ನೆ ಮಾಡದೆ ಬ್ಲೈಂಡ್ಲಿ ಫಾಲೋ ಮಾಡ್ತಿದ್ದೀನಾ? ಯಾಕೆ ಮಾಡ್ತಿದ್ದೀನಿ? ಅದ್ರ ಬಗ್ಗೆ ಎಷ್ಟು ಯೋಚನೆ ಮಾಡಬಹುದು. ಇನ್ನೊಂದು, ನನ್ನ ಡೈಲಿ ಲೈಫಲ್ಲಿ ನನ್ನ ರಿಯಾಕ್ಷನ್ಸ್, ಅಂದ್ರೆ ಸಡನ್ನಾಗಿ ಬರೋ ಕೋಪ, ಭಯ, ಬೇಜಾರು, ಆಸೆಗಳು, ಇವು ಹೇಗ್ ಕೆಲ್ಸ ಮಾಡ್ತವೆ? ಇದನ್ನ ನಾನು ನಿಜವಾಗ್ಲೂ ಗಮನಿಸ್ತಿದ್ದೀನಾ ಅಥವಾ ಸುಮ್ನೆ ಗೊತ್ತಿಲ್ದೆ ರಿಯಾಕ್ಟ್ ಮಾಡ್ಕೊಂಡು ಹೋಗ್ತಿದ್ದೀನಾ?
ಇವು ಬಹಳ ಮುಖ್ಯವಾದ ಪ್ರಶ್ನೆಗಳು. ಇವತ್ತಿನ ಈ ಚರ್ಚೆ ಕೇಳುಗರಲ್ಲಿ ಹೊಸ ಆಲೋಚನೆಗಳನ್ನ ಎನ್ಕರೇಜ್ ಮಾಡಿದೆ ಅಂತ ಭಾವಿಸ್ತೀವಿ. ಕೊನೆಯದಾಗಿ ಎಲ್ಲರಿಗೂ ಒಂದು ಪವರ್ಫುಲ್ ಪ್ರಶ್ನೆ, ಸ್ವಲ್ಪ ಯೋಚನೆ ಮಾಡ್ಲಿಕ್ಕಾಗಿ. ಈ ಸತ್ಯದ ಹುಡುಕಾಟ ಅಂತ ನಾನು ಹೊರಟಿದ್ದೀನಲ್ವಾ, ಈ ಪ್ರಯತ್ನದಲ್ಲಿ ನಾನೇ ತಿಳಿಯದ ಹಾಗೆ ಅನ್ನೋಯಿಂಗ್ಲಿ ನನಗಾಗಿ ಒಂದು ಹೊಸ ಪಂಜರವನ್ನ, ಒಂದು ಹೊಸ ಲಿಮಿಟೇಷನನ್ನ ನಾನೇ ಕಟ್ಕೊಳ್ತಿದ್ದೀನಾ? ಇದರ ಬಗ್ಗೆ ಆಳವಾಗಿ ಯೋಚನೆ ಮಾಡಿ. ಈ ಸಂವಾದದಲ್ಲಿ ಭಾಗವಹಿಸಿದ್ದಾಗಾಗಿ ಧನ್ಯವಾದಗಳು. ಈ ಡಿಸ್ಕಷನ್ ನಿಮಗೆ ಇನ್ಸೈಟ್ಫುಲ್ ಅನಿಸಿದರೆ ದಯವಿಟ್ಟು ನಮ್ಮ Simple Samvaada Kannada YouTube ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಖಂಡಿತ ಶೇರ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ನಮಸ್ಕಾರ.